ಗ್ರಾಮೀಣ ಮತ್ತು ನಗರದ ಅಭಿವೃದ್ಧಿಗೆ Run TV ಪಾತ್ರ ತುಂಬ ಮುಖ್ಯ. ಹೊಸ ಉದ್ಯಮ ಮತ್ತು ವ್ಯಾಪಾರಕ್ಕಾಗಿ Run TV ಇಲ್ಲಿವರೆಗೂ ಜಾಹೀರಾತು ನೀಡುತ್ತಾ ಬಂದಿದೆ.
ಪ್ರಚಾರ-ಜಾಹೀರಾತು ಪ್ರಸಾರಕ್ಕೆ Run TV ನೆರವು. ಪ್ರಚಾರ ಜಾಹೀರಾತುಗಳ ಪ್ರಸಾರದಲ್ಲಿ Run TV ಪಾತ್ರ ಮುಖ್ಯವಾಗಿದೆ. ಹೊಸದಾಗಿ ಉದ್ಯಮ ಆರಂಭಿಸುವ ಜನರಿಗೆ ಪ್ರಚಾರ ಕೊಡುವಲ್ಲಿ, ಗ್ರಾಹಕರನ್ನ ಸೆಳೆಯುವಲ್ಲಿ Run TV ನೆರವಾಗಿದೆ. ಸಣ್ಣ ಪುಟ್ಟ ವ್ಯಾಪಾರ ವಹಿವಾಟು ಆರಂಭಿಸುವವರಿಗೆ ಹೆಚ್ಚಿನ ಪ್ರಚಾರ ಕೊಟ್ಟು ಬಿಸ್ನೆಸ್ ಇಂಪ್ರೂವ್ ಆಗುವಲ್ಲಿ ಸಕ್ಸಸ್ ಆಗಿದೆ. ಶಾಲಾ ಕಾಲೇಜಿನ ದಾಖಲಾತಿ, ಸಂಸ್ಥೆಗಳ ಕಾರ್ಯವೈಖರಿ ಬಿತ್ತರಿಸಿ ಜನರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ.